ನಮಸ್ಕಾರ. ಇವತ್ತು ಒಂದು ವಿಚಾರ, ಜಾತಿ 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 ಅಂತ ತುಂಬಾ ಭೇದ ಭಾವ ಮಾಡ್ತಾರೆ. ಇದು ಸರಿನಾ? ಖಂಡಿತ ತಪ್ಪು. ಜಾತಿ ಅನ್ನೋದು ಏನಿದೆ ರೀ? ಜಾತಿನಲ್ಲಿ ಏನೂ ಇಲ್ಲ. ಅವರು ನಡ್ಕೊಳ್ಳೋ ರೀತಿ, ನಡವಳಿಕೆ, ಅವರು ಮಾಡೋ ಕೆಲಸಗಳು ಮತ್ತು ಅವ್ರು ಮಾಡೋ ಒಳ್ಳೊಳ್ಳೆ ಸಾಧನೆಗಳ ಮೇಲೆ ಮಾತ್ರ ಅವಲಂಬಿತವಾಗಿರುತ್ತೆ ಹೊರ್ತು ಜಾತಿ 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 ಏನೂ ಇಲ್ಲ ರೀ. ಇವರು ಲಿಂಗಾಯತರು, ಇವರು ಬ್ರಾಹ್ಮಣರು, ಇವರು ಅದು, ಇವರು ಕುರುಬರು, ಮೇಲು ಕೀಳು ಅನ್ನೋದು ಖಂಡಿತ ಇಲ್ಲ. ಅಂಬೇಡ್ಕರ್ ಯಾವ ಜಾತಿ? ಅವರು ನೋಡಿ ಎಂಥ ಸಾಧನೆ, ಮಹೋನ್ನತವಾದ ಸಾಧನೆ ನಮ್ಮ ಯುವ ಪೀಳಿಗೆಗೆ ಕೊಟ್ಟರು. ವಿವೇಕಾನಂದ ಸ್ವಾಮಿಗಳು, ಬಸವಣ್ಣನವರು, ಅವರು ಕೀಳು ಜಾತಿಲಿ ಹುಟ್ಟಿದ್ರು ಅವರು ಮಾಡಿದ ಸಾಧನೆ ಎಷ್ಟು ಅಲ್ವಾ? ಸಾಧನೆ ಮಾಡೋದಕ್ಕೆ ಜಾತಿ ಅಡ್ಡ ಬರೋದಿಲ್ಲ. ಯಾವ ಜಾತಿ ಆದರೆ ಇರೋದು ಎರ ಒಂದೇ ಜಾತಿ, ಒಂದು ಎರಡೇ ಜಾತಿ, ಒಂದು ಗಂಡು ಜಾತಿ, ಒಂದು ಹೆಣ್ಣು ಜಾತಿ, ಒಂದು ಮಾನವ ಜನಾಂಗ, ಒಂದು ಪ್ರಾಣಿ ಜನಾಂಗ, ಇಷ್ಟೇ ಸ್ನೇಹಿತರೆ. ಜಾತಿ ಜಾತಿ ಅಂತ ಹೋಗ್ತಾ ಇದ್ದರೆ ಯಾವತ್ತಿಗೂ ಅದು ಎಂಡ್ ಆಗೋದೇ ಇಲ್ಲ. ಎಲ್ಲರ ದೇಹದಲ್ಲೂ ಹರಿಯೋದು ರಕ್ತನೇ, ಎಲ್ಲರ ದೇಹದಲ್ಲೂ ಹರಿಯೋದು ಒಂದೇ ರಕ್ತ ಆಗಿರೋದ್ರಿಂದ ಜಾತಿ ಅನ್ನೋದು ಲೆಕ್ಕಕ್ಕೆ ಬರೋದಿಲ್ಲ. ಕೆಲವರು ಅಂತಾರೆ ನಾವು ಆ ಜಾತಿ ಈ ಜಾತಿ, ಅದು ಖಂಡಿತ ತಪ್ಪು ಸ್ನೇಹಿತರೆ. ಯಾವತ್ತೂ ಅಷ್ಟೇ ಜಾತಿ ವಿರುದ್ಧ ಓಡಾಡೋದು, ಮುಸ್ಲಿಮು ಹಿಂದೂ ಅಂತ ಹೋರಾಟ ನಡೆಸೋದು, ಅಲ್ಲೊಂದಷ್ಟು ಅಲ್ಲಷ್ಟು ಗಲಭೆ ಎಬ್ಬರಿಸೋದು, ಅಲ್ಲೊಂದಷ್ಟು ಇಲ್ಲೊಂದಷ್ಟು ಜಾತಿಗಳ ಮಧ್ಯೆ ಪಟಾಪಟಿ ಮಾಡಿ ಎಷ್ಟೋ ಜನಗಳ ಸಾವು ನೋವು ತರೋದು ಎಷ್ಟು ಮಾತ್ರ ಸರಿ ಸ್ನೇಹಿತರೆ? ಖಂಡಿತ ಜಾತಿ ಇದಕ್ಕೆ ಅಡ್ಡಿ ಬರೋದಾದರೆ ಜಾತಿ ಅನ್ನೋ ಪದಕ್ಕೆ ಅರ್ಥನೇ ಇರೋದಿಲ್ಲ. ಜಾತಿ ಏನು ರೀ? ಜಾತಿ ಏನೂ ಮಾಡೋದಲ್ಲ. ಎಲ್ಲರಿಗೂ ಗಾಳಿ ನೀರು ಎಲ್ಲ ಕೊಡೋದು ಆ ಪ್ರಕೃತಿ ಮಾತೆ ಇರಬೇಕಾದ್ರೆ ನಾವು ಯಾಕ್ರಿ ಜಾತಿ ಜಾತಿ ಅಂತ ಹೊಡೆದಾಡಬೇಕು ಹೊಡೆದಾಡಬೇಕು ಬಡ್ದಾಡಬೇಕು? ಈ ಜಾತಿಗೋಸ್ಕರ ಎಲ್ಲ ಕಡೆ ಅವ್ರನ್ನ ಆ ಕಡೆಯಿಂದ ಈ ಕಡೆಯಿಂದ ವಲಸೆ ಹೋಗೋಕೆ ಬಿಡೋದು, ಊಟ ಇಲ್ದಂಗೆ ಮಾಡೋದು, ಇದೆಲ್ಲ ಎಷ್ಟು ಮಾತ್ರ ಸರಿ ಅಂತ ಹೇಳ್ತೀನಿ. ಯಾಕೆಂದರೆ ಕೃಷ್ಣನೇ ಹೇಳಿದ್ದಾನೆ, ಜಾತಿ ಅನ್ನೋದು ಯಾವುದೂ ಬರೋಲ್ಲ, ಅವರ ಅವರಲ್ಲಿರೋ ಮನುಷ್ಯತ್ವ ಮಾನವೀಯತೆಯಿಂದ ಮಾತ್ರ ನಾವು ಅಳಿಬೇಕೇ ಹೊರತು ಜಾತಿಯಿಂದಲ್ಲ ಅಂತ ಶ್ರೀಕೃಷ್ಣ ಪರಮಾತ್ಮ ತ್ರೇತಾಯುಗದಲ್ಲೇ ಹೇಳಿದ್ದಾರೆ ಅಲ್ವಾ ಸ್ನೇಹಿತರೆ? ಅದಕ್ಕೆ ಜಾತಿ ಅನ್ನೋದು ಯಾವತ್ತಿಗೂ ಅಡ್ಡ ಬರಬಾರ್ದು. ಯಾವುದೇ ಗಲಾಟೆಗಾಗಲಿ, ಯಾವುದೇ ಒಂದು ವಿಚಾರಕ್ಕಾಗಲಿ ಅಡ್ಡಿ ಬರಲೇಬಾರ್ದು. ಏಕೆಂದರೆ ಎಲ್ಲರಲ್ಲೂ ಎಲ್ಲರಲ್ಲೂ ಶಕ್ತಿ ಅನ್ನೋದೊಂದು ಇದ್ದೇ ಇರುತ್ತೆ ಅಲ್ವಾ? ಹ್ಞೂ ಏನು ಹೇಳ್ತೀರಾ? ಇನ್ನೂ ಕೆಲವೊಂದು ವಿಚಾರಗಳು ಇದ್ರ ಬಗ್ಗೆ.